ಅಡಿಗ ಅವರು ಸಾಮಾಜಿಕ ಕಾರ್ಯಕರ್ತೆ CT Ravi ಅವರೇ, ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಡ್ತಾರೆ. ನನಗೆ ಆಶ್ಚರ್ಯ ಆಗಿದ್ದು, ನಮ್ಮ ಡಿಬೇಟ್ಗೂ ಸುಮಾರು ಸರ್ತಿ ಬಂದಿದ್ದಾರೆ. ಅವರು ಹಿಜಾಬ್ ಪರವಾಗಿ ನಿಂತ್ಕೊಂಡ್ಬಿಟ್ರು. ಸಾಮಾಜಿಕ ಕಾರ್ಯಕರ್ತೆ ಮತ್ತು ನಿಮ್ಮ ತುಂಬ ಮಾಡರ್ನ್ ಥಿಂಕಿಂಗ್ ಇಟ್ಕೊಂಡಂಥವ್ರು ತಾವು. ಏನು ಕೇಳ್ತೀರಿ CT Ravi ಅವರಿಗೆ?
ಸರ್, ಇಲ್ಲಿ ಮಹಿಳೆ ಒಂದು ಆಯ್ಕೆ ಮಾಡಿದ್ದಾರೆ. ಆ ಆಯ್ಕೆ ವಿರುದ್ಧ ಯಾಕೆ ಅಷ್ಟೊಂದು ಕೋಪ? ಯಾಕಂದರೆ ಈ ಮಹಿಳೆಗೆ ಆ ಮನಸ್ಸಿನಲ್ಲಿ ಏನಿದೆ, ನಾನು ಹಿಜಾಬ್ನ ಹಾಕ್ಕೊಂಡ್ರೆ ನಾನು ಶಾಲೆ ಹೋಗಬಹುದು. ಆ ಹಿಜಾಬ್ ಹಾಕ್ಕೊಂಡು ಯಾರಿಗೂ ತೊಂದರೆ ಆಗ್ತಾ ಇಲ್ಲ. ಆ ಹಿಜಾಬ್ ಹಾಕ್ಕೊಂಡ್ರೆ ನನಗೆ ಸ್ಕ್ರೀನ್ ಕಾಣಲ್ಲ, ಬೋರ್ಡ್ ಕಾಣಲ್ಲ ಅಂತ ಏನೂ ಇಲ್ಲ. ಮತ್ತು ನಮ್ಮ ದೇಶದಲ್ಲಿ ನಾವು ಯೂನಿಫಾರ್ಮ್ ಜೊತೆ ಬಿಂದಿ ಹಾಕ್ಕೊಳ್ತೀವಿ, ಬಳೆ ಹಾಕ್ಕೊಳ್ತೀವಿ, ಚೈನ್ ಬೇಕಾದರೂ ಅದು ಹಾಕ್ಕೊಳ್ತೀವಿ. ಈ ಹಿಜಾಬ್ನ ಮಾತ್ರ ಇಟ್ಕೊಂಡು ಯಾಕೆ ಇಷ್ಟು ಒಂದು ದ್ವೇಷ?
ನೀನಿದೆಯಲ್ಲ ನೀನು ಈ ಸಿನಿಮಾ ನಟಿ ಪಂಡ್ರಿ ಬಾಯಿಗಿಂತ ಓವರ್ ಆಕ್ಟಿಂಗ್ ಮಾಡಬೇಡ.
ಮತ್ತು ಮಹಿಳೆಯರ ಮೇಲೆ, ಯಾಕಂದರೆ ಅಲ್ಲಿ ವಿರೋಧ ಮಾಡಿರೋದು ಜಾಸ್ತಿ ಜನ ಪುರುಷರು, ಹುಡುಗರು. ಅವ್ರಿಗೆ ಥ್ರೆಟನ್ ಮಾಡಿದರು. ಆ ಒಂದು ಥ್ರೆಟನ್ಗೆ ಕೂಡ ಯಾರೂ ಏನು ಹೇಳಲಿಲ್ಲ. ಯಾಕಂದರೆ ಆ ಮಹಿಳೆಗೆ ಶಾಲೆ ಹೋಗುವಾಗ ನೀನು ಹಿಜಾಬ್ ಹಾಕ್ಕೊಂಡು ಬಂದಿದ್ಯಾ, ವಾಪಸ್ ಹೋಗು.
Okay, point taken. Yes, CT Ravi ಅವರು, ಎರಡು ಪ್ರಶ್ನೆಗಳಿದೆ ಅವ್ರ ಹತ್ರ.
That is what is the question.
ಒಂದು, ಹಿಜಾಬ್ ಅನ್ನುವಂಥದ್ದು ಆ ಹುಡುಗಿಯ ಆಯ್ಕೆ, ನಂಬರ್ 1. ನಂಬರ್ 2, ಅದನ್ನು ಧಾರ್ಮಿಕ ಅಂತೀರಿ ಅನ್ನೋದಾದ್ರೆ ಧಾರ್ಮಿಕ ತುಂಬ ಇದೆ. ಬಿಂದಿ ಇಟ್ಕೊಂಡು ಹೋಗ್ತಾರೆ, ಬಳೆ ಹಾಕ್ಕೊಂಡು ಹೋಗ್ತಾರೆ.
ಒಂದೇನಂದ್ರೆ ಅವರಿಗೆ ನೆಲದ ಸಂಸ್ಕೃತಿಯ ಅರಿವಿಲ್ಲದೆ ಅವ್ರು ಮಾತಾಡ್ತಿದ್ದಾರೆ ಅಂತ ನನಗನ್ಸುತ್ತೆ.
ಅಬ್ಬಾ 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 ಅಬ್ಬಾ, ಎಲ್ಲ ಕೂಡ್ಸಿ ಹೇಳ್ಬಿಟ್ಟಲ್ಲ ಕೂಡಲ ಸಂಗಮ ದೇವ.
ನೆಲದ ಸಂಸ್ಕೃತಿ ಬೇರೆ ಇದೆ. ನೆಲದ ಸಂಸ್ಕೃತಿ, ಭೂಮಿಗೆ ಯಾವುದೇ ಶುಭ ಕಾರ್ಯ ಮಾಡಬೇಕಾದ್ರೆ ಪೂಜೆ ಮಾಡೋದು ಈ ನೆಲದ ಸಂಸ್ಕೃತಿ.
ಓಕೆ, ಅದಂದರೆ ಒಂದು ಧರ್ಮಕ್ಕೆ ಸೀಮಿತ ಅಲ್ಲ, ಒಂದು ಜಾತಿಗೆ ಸೀಮಿತ ಅಲ್ಲ.
ಅದು ಮತೀಯ ಆಚರಣೆ ಅಂತ ನೀವು ಭಾವಿಸಕ್ಕೆ ಬರಲ್ಲ.
ಓಕೆ,
ಎರಡನೇದು, ಬಿಂದಿ ಅಲಂಕಾರದ ಭಾಗ.
ಹ್ಞೂ,
ಬಿಂದಿ ಇಟ್ಕೊಂಡ್ರೂ ಹೋಗ್ಬೋದು, ಇಟ್ಕೊಳ್ಳದೇ ಇದ್ರೂ ಹೋಗ್ಬೋದು.
ಓಕೆ,
ಒಂದು ಇಟ್ಕೊಳ್ಳೇಬೇಕು ಅಂತ ಕಡ್ಡಾಯನೂ ಇಲ್ಲ, ಇಟ್ಕೊಳ್ಳೇಬೇಕು ಅಂತ ಕಡ್ಡಾಯನೂ ಇಲ್ಲ.
ಹ್ಞೂ.
ನಾನು ಕೇಳಕ್ಕೆ ಬಯಸೋದು, ಯೂನಿಫಾರ್ಮಿನ ಭಾಗವಾಗಿ ಹಿಜಾಬ್ ಇದ್ದರೆ ಹಾಕೊಂಡು ಹೋಗಲಿ, ಹಾಕೊಂಡು ಹೋಗಲಿ.
ನಾಳೆ ದಿವಸ ನಾನು ಕೆಲವು ಶಾಲೆಗಳಲ್ಲಿ ಇದೆ ಹಾಗೆ,
ಯೂನಿಫಾರ್ಮಿನ ಭಾಗ ಇಲ್ಲದೆ ಇದ್ದರೆ ಅದನ್ನು ಹಾಕ್ಕೊಂಡ್ರೆ ಯೂನಿಫಾರ್ಮ್ ಅನ್ನುವಂಥದ್ದಕ್ಕೆ ತದ್ವಿರುದ್ಧ ಆಗುತ್ತೆ. ಮತ್ತು ಒಂದು ಯೂನಿಫಾರ್ಮ್ ತಂದಿದ್ದು ಮಕ್ಕಳ ಮನಸ್ಸಿನಲ್ಲಿ ಜಾತಿ ಭೇದ ಬರಬಾರ್ದು ಅಂತೇಳಿ, ಮತೀಯ ಭಾವನೆ ಬರಬಾರ್ದು ಅಂತೇಳಿ, ಮತೀಯ ಭಾವನೆಯನ್ನು ಪ್ರಚೋದಿಸೋದಕ್ಕಲ್ಲ. ಕೆಲವರು ವಿತಂಡವಾದವನ್ನು ಮಂಡಿಸ್ತಾರೆ. ವಿತಂಡವಾದದಲ್ಲಿ ಅವರು ಏನು ಮೆಹಂದಿ ಹಾಕ್ಕೊಂಡು ಬರ್ತಾರೆ, ವಿತಂಡವಾದದ ಒಂದು ಭಾಗ. ಉಂಗುರ ಹಾಕ್ಕೊಂಡು ಬರ್ತಾರೆ, ವಿತಂಡವಾದದ ಭಾಗ. ಬಳೆ ಹಾಕ್ಕೊಂಡು ಬರ್ತಾರೆ, ಕಿವಿಗೆ
ತಾವೀಸ್ ಹಾಕೋತಾರೆ, ತಾಯ್ತ ಕಟ್ಕೊಂಡ್ಬರ್ತಾರೆ.
ತಾಯ್ತ ಕೊಟ್ಕೊಂಡು, ವಿತಂಡವಾದದ ಒಂದು ಭಾಗ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇದರೊಳಗೆ ಬೈಫರ್ಕೇಷನ್ನು ಮಕ್ಕಳ ಮನಸ್ಸಿನಲ್ಲಿ ಬೈಫರ್ಕೇಷನ್ನು ಹಿಜಾಬ್ ಮತ್ತು ಕೇಸರಿ ಸಾಲಿನಿಂದ ಉಂಟಾಯಿತು. ಶಾಲೆ ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡ್ತು. ಹಿಜಾಬು ಹಾಕಬೇಡಿ, ಕೇಸರಿ ಸಾಲು ಹಾಕಬೇಡಿ ಅಂತ ಹೇಳ್ತು. ಕೇಸರಿ ಸಾಲು ಹಾಕ್ಕೊಂಡು ಬನ್ನಿ, ಹಿಜಾಬ್ ಹಾಕ್ಕೊಂಡ್ರೆ ಒಳಗೆ ಬರಬೇಡಿ ಅಂದರೆ ಅದು ಅಪರಾಧ.
ಓಕೆ.
ಅದು ಅಪರಾಧ. ಕೇಸರಿ ಸಾಲು ಹಾಕಬಾರ್ದು, ಹಿಜಾಬು ಹಾಕಬಾರ್ದು ಅಂತ ಹೇಳ್ತು. ಇದು ಸಮಾನತೆ. ಈ ಸಮಾನತೆ ವಿರುದ್ಧ ಸಮಾಜ ಒಡೆಯೋದಕ್ಕೆ ಪ್ರಯತ್ನ ಮಾಡೋದಿದೆಯಲ್ಲ, ಇದು ಯೂನಿಫಾರ್ಮಿಗೆ ಹೊರಗಡೆ ಹಿಜಾಬ್ ಹಾಕೋಬೋದು, ಯಾರು ಬೇಡ ಅಂತಾರೆ. ನೀವು ಸ್ಲೀವ್ಲೆಸ್ ಹಾಕೊಂಡು ಬಂದಿದ್ದೀರಿ, ನೀವು ಯಾಕೆ ಹಾಕೋ ಬಂದಿದ್ದೀರಿ ಅಂತ ಕೇಳಿದ್ರೆ ಅದು ನಂದು ಅಪರಾಧ, ಅದು ಅಪರಾಧ. ನಾನು ಕೇಸರಿ ಹಾಕ್ಕೊಂಡು ಬಂದಿದ್ದೀನಿ, ನೀವ್ಯಾಕೆ ಹಾಕೋ ಬಂದಿದ್ದೀರಿ ಅಂತ ಕೇಳಿದ್ರೆ ನಿಮ್ಮ ಅಪರಾಧ ಆಗುತ್ತೆ. ನೀವು ಇಷ್ಟ ಬಂದೊಂದು ಹಾಕ್ಬೋದು. ಆದರೆ ಯೂನಿಫಾರ್ಮು, ಸ್ಕೂಲ್ನಲ್ಲಿ ಯೂನಿಫಾರ್ಮ್ ಇದ್ದಾಗ ಇಲ್ಲ ಇಲ್ಲ ನಾನು ಕೇಸರಿ ಕೋಟೆ ನನಗಿಷ್ಟ, ಅದು ನನ್ನ ಆಯ್ಕೆ, ಇದರಿಂದ ಏನು ತೊಂದರೆ ಆಗುತ್ತೆ ಅಂತ ಕೇಳಿದ್ರೆ ಏನೂ ತೊಂದರೆ ಆಗಲ್ಲ. ಆದರೆ ಯೂನಿಫಾರ್ಮ್ನ ಭಾಗ ಅಲ್ಲ ಇದು.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಕೇಳಿಸ್ಕೊಂತ ಇದೀನಪ್ಪ.
ಅಡಿಗ ಮೇಡಮ್, ತಾವು ತುಂಬ ಪ್ರೋಗ್ರೆಸಿವ್ ಥಿಂಕರು.
One minute sir.
ರಿಲಿಜನ್ಗಳು ಡ್ರೆಸ್ ಕೋಡನ್ನು ಫಿಕ್ಸ್ ಮಾಡೋದ್ರ ಬಗ್ಗೆ ನಿಮ್ಮ ಒಟ್ಟಾರೆ ಅಭಿಪ್ರಾಯ ಏನು?
ಸಿ, ಯಾವ ರಿಲಿಜನ್ ಇರಲಿ, ಆ ಡ್ರೆಸ್ ಕೋಡ್ ಫಿಕ್ಸ್ ಮಾಡೋದು is patriarchal regressive.
ಹ್ಞೂ Okay
There is no doubt about it.
Okay
ಅದರಲ್ಲಿ ಏನು ಪ್ರಶ್ನೆ ಇಲ್ಲ, ಏನು ವಾದ ವಿವಾದ ಇಲ್ಲ.
ಹ್ಞೂ
ಆದರೆ ಇಲ್ಲಿ ನಾವು ಮಾತಾಡ್ತಾ ಇರೋರು ಮುಸ್ಲಿಂ ಹುಡುಗಿರ ಬಗ್ಗೆ.
ಓಕೆ.
ಆ ಒಂದು ಸಮಾಜದಲ್ಲಿ ಅವ್ರನ್ನ ಶಾಲೆ ಕಳಿಸೋದು ಕೂಡ ಒಂದು ತಡ ಬರುತ್ತೆ.
ಓಕೆ.
ಅವ್ರ ಯೋಚನೆ, ಹೌದು, ಅವ್ರ ಯೋಚನೆ ಬೇರೆಯವರು, ಬೇರೆ ಪುರುಷ ಈ ಒಂದು ಕೂದಲಿರಲಿ, ನನ್ನ ತಲೆ ಇರಲಿ, ಅದು ನೋಡಬಾರದು.
ಶಾಲೆಗೆ ಕಳಿಸೋದೇ ಕಷ್ಟ. ಓಕೆ ಓಕೆ. ಆ ಯೋಚನೆ ವಿರುದ್ಧ ಫೈಟ್ ಆಗಬೇಕಲ್ವಾ ಅಂತ.
ಅದು you have to fight against it. I am not saying no.
okay Okay
ಆದರೆ ಆ ಹಿಜಾಬ್ನ ಹಾಕ್ಕೊಂಡು ನಾನು ಶಾಲೆ ಹೋಗಬಹುದು, ಯಾರಿಗೂ ತೊಂದರೆ ತರ್ತಾ ಇಲ್ಲ.
ಓಕೆ. ಈಗ
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಏನ್ ಹಕ್ಕಿಲ್ಲ ಅಂತ ಹೇಳೋದು ಸರಿನಾ?
ನಿಮ್ಮ ಹಿಂದೆ ಮನೀಶ್ ಅವರು ಕೂತ್ಕೊಂಡಿದ್ದಾರೆ. ಪಕ್ಕಾ ಭಾರತೀಯ ಉಡುಗೆ ಅವರು. ಈ ಉಡುಗೆ ಹಾಕ್ಕೊಂಡವರು ಸ್ಕೂಲ್ಗೆ ಹೋಗ್ತೀನಿ ಅಂತಾರೆ, ಕಾಲೇಜ್ಗೆ ಹೋಗ್ತೀನಿ ಅಂತಾರೆ, ಇದು ಯಾರಿಗೂ ತೊಂದರೆ ಆಗೋದಿಲ್ಲ ಅಂತಾರೆ. ಪಕ್ಕಾ ಭಾರತೀಯ ಧೋತಿ ಉಟ್ಕೊಂಡಿದ್ದಾರೆ, ಪಂಚೆ ಉಟ್ಕೊಂಡಿದ್ದಾರೆ.
ಇಲ್ಲ, ನಾವು ಅದೇ ಹೇಳ್ತೀವಿ.
Why he should not be allowed ಅಂತ ನನ್ನ ಪ್ರಶ್ನೆ.
ಒಂದು ಸಣ್ಣ.
He should be allowed, he should be allowed. Okay.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.